Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಪೊಲೀಸ್ನವರು ವಾಸುದೇವನವರು ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವ್ರ ಮಗಳನ್ನ ನೀವು ಮತ್ತೆ ನಿಮ್ಮ ಮಗ ಸೇರ್ಕೊಂಡು ಕಿಡ್ನಾಪ್ ಮಾಡಿದೀರಾ ಅಂತ, ಅದ್ರ ಆಧಾರದ ಮೇಲೆ ನಿಮ್ಮನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡ್ ಬಂದಿರೋದು ಅಂತ ಹೇಳ್ತಾರೆ. ಅದನ್ನ ಕೇಳಿ ರಂಗನಾಥ್ ಅವ್ರಿಗೆ ತುಂಬಾನೇ ಶಾಕ್ ಆಗಿ, ಸರ್ ಅವ್ರಿಗೆ ನನ್ ಮೇಲೆ ವೈಯಕ್ತಿಕ ದ್ವೇಷ ಇದೆ, ಯಾವ್ದೋ ಹಳೇ ಸೇಡಿಟ್ಕೊಂಡು ಇವರು ನನ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ದಯವಿಟ್ಟು ಅದ್ರ ಮೇಲೆ ಆಕ್ಷನ್ ತಗೋಬೇಡಿ ಸರ್ ಅಂತ ರಂಗನಾಥ್ ಹೇಳ್ತಾರೆ. ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂತ ನಿನ್ನ ಹತ್ರ ಹೇಳಿ ಕೇಳಿ ತಿಳ್ಕೊಬೇಕಾ ನಾವು? ಫಸ್ಟು ಕರ್ಸಯ್ಯ ನಿನ್ ಮಗನ್ನ, ಅವನ್ ಬರೋ ತನಕ ನಿನ್ ಸ್ಟೇಷನ್ ಅಲ್ಲೇ ಬಿದ್ದಿರು ಅಂತ ಹೇಳಿ ಲಾಕಪ್ ಹಾಕ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ಸೂರ್ಯ ಓಡ್ ಬರ್ತಾನೆ. ನಮ್ಮಪ್ಪ ಏನ್ ಮಾಡಿದ್ದಾರೆ ಸರ್, ಯಾಕೆ ಅವ್ರನ್ನ ಲಾಕಪ್ ಹಾಕಿದ್ದೀರಾ, ಯಾಕೆ ಅವ್ರನ್ನ ಅರೆಸ್ಟ್ ಮಾಡ್ಕೊಂಡ್ ಬಂದಿದ್ದೀರಾ ಅಂತ ಸೂರ್ಯ ಕೇಳ್ತಾನೆ. ಯಾಕೆ ಅಂತ ಗೊತ್ತಾಗ್ಬೇಕಾ ನಿಮ್ಗೆ? ನಿಮ್ಮ ಅಪ್ಪ ಮತ್ತೆ ರವಿ ಇಬ್ರು ಸೇರ್ಕೊಂಡು ಶ್ರುತಿ ಅನ್ನೋ ಹುಡ್ಗಿನ ಕಿಡ್ನಾಪ್ ಮಾಡಿದ್ದಾರೆ, ಆದ್ರಿಂದ ಅವ್ರ ಅಪ್ಪ ಅಮ್ಮ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ನಿಮ್ಮ ಅಪ್ಪನ ಅರೆಸ್ಟ್ ಮಾಡಿದೀವಿ ಅಂತ ಪೊಲೀಸ್ ಹೇಳ್ತಾರೆ. ಅಷ್ಟರಲ್ಲಿ ಕಾನ್ಸ್ಟೇಬಲ್ ಬಂದು, ಸರ್ ನೀವ್ ಹೇಳಿರೋ ದೇವಸ್ಥಾನದಲ್ಲಿ ಬೆಳಿಗ್ಗೆ ಒಂದ್ ಮದ್ವೆ ಆಗಿದೆ, ಅವ್ರ ಹೆಸರು ರವಿ ಮತ್ತೆ ಶ್ರುತಿ ಅಂತ, ಅವ್ರ ಮದ್ವೆ ಆಗಿದೆ ಸರ್ ಅಂತ ಕಾನ್ಸ್ಟೇಬಲ್ ಹೇಳ್ತಾರೆ. ಶ್ರುತಿ ಮದ್ವೆಗೆ ಸಾಕ್ಷಿ ಹಾಕಿರೋದು ಯಾರಂತ ಗೊತ್ತಿದ್ಯಾ ನಿಮ್ಗೆ? ಅವ್ರ ಮದ್ವೆಗೆ ಸಾಕ್ಷಿ ಹಾಕಿರೋದೇ ಮೀನಾ ಅಂತ ಪೊಲೀಸ್ ಹೇಳ್ತಾರೆ. ಅದನ್ನ ಕೇಳಿ ಎಲ್ರಿಗೂ ಶಾಕ್ ಆಗುತ್ತೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.